ಕಂಡೆ.
ಬೈಕ್ ಬಂದವು, ಬೈಕ್ ಬಂದವು, ಬೈಕ್ ಬೇಡ, ಕಾರ್ ಬಂದವು, ಕಾರ್ ಕೊಡಿಸ್ರಿ.
ಬೈಕ್ ಬಂದವು, ಕಾರ್ ಬಂದವು, ಕಾರ್ ಕೊಡಸ್ರಿ, ಕಾರ್ ಕೊಡಸ್ರಿ.
ಹೇಳ್ರಿ ಅವ್ರ ಹೆಸರು, ಕಾರ್ ಕೊಡಿಸ್ರಿ. ಅವ್ರ ಹೆಸರು ಹೇಳ್ರಿ, ಕಾರ್ ಕೊಡಿಸ್ರಿ ಹಾ ಹೇಳ್ರಿ.
ತೇಜಸ್ವಿನಿ.
ಹಾಲು ಮಾರಿ ವರ ತಗೊಂಬಂದನಿ, ಕಾರ್ ಬೇಕಂದ್ರಲ್ಲ ತಾ ತಾಳ್ರಿ ಅಂತ ಕೊಡ್ರಿ, ಕಾರ್ ತಾಳ್ರಿ.
ಹಾಲು ಮಾರಿ ವರ ತಗೊಂಡ್ ಬಂದಿದ್ದೀನಿ. ಹಾ, ಕಾರ್ ಬೇಕಂದ್ರೆ ಅಲ್ಲ, ಉಂಗ್ರ ತಗೊಳ್ಳಿ.
ಇನ್ನೊಂದ್ಸಲ ಹುಡುಕ್ಬೇಕು ನೀವು.
ಹೌದಾ?
ಹಾಂ
ಈ ನಮ್ಮ ಪರವಾಗಿರ್ಬೇಕು ನೀವು.
ಹಾಂ ಜಲ್ದಿ ಕೈ ಹಾಕ್ರಿ. ಈಗ ಕೈ ಅಂತ ಕಸ್ಕೊಂಡು ಕೈ ಕೊಟ್ರಿ ಇಸ್ಕೊಳ್ಳಿಲ್ಲ ಯಾಕ್ರಿ?
ಅಯ್ಯೋ
ಇಸ್ಕೊಳ್ಳಿಲ್ವ?
ಹಾಂ ಧಾರಾಳ ಮನಸ್ಸು ಅಂತ ಅವ್ರದ್ದು.
ನೀ
ಹಾಂ ಹುಡುಕ್ಬೇಕ್ರಿ ನೆಕ್ಸ್ಟ್.
ಗುರು, ಈಗಿಂದಾನೆ ಸೋಲಕತ್ತಿ ಅಲ್ವ ನೀನು?
ಹಾಂ
ನಾನು ಭಾರಿ ಬೆಲೆ ಕೊಟ್ಟೆ, ಮತ್ತೆ ಮಣ್ಣು ಸೋಲ್ತದೆ ಸ್ಟಾರ್ಟಿಂಗ್.
ಹಾಂ
ಏ ಏನಾಗ್ತದೆ?
ಅಯ್ಯೋ ಮಂಜ,
ನಮ್ಮ ಹುಡುಗ ಆರ್ ಆರ್ ಸಿ ಬಿ
ಯಾಕ್ರಿ?
ಹದಿನೆಂಟು ವರ್ಷ ಆದ್ಮೇಲೆ ಗೆದ್ದಿದ್ದಾನೆ.
ಹಾಂ
ಅಲ್ಲ, ಎಡಗೈ ಅಲ್ಲ.
ಹೋಗ್ಲಿ ತಗೊಳ್ಳಿ ನೀವೇ.
ಏ ಬಿಟ್ಕೊಡ್ಬೇಡ್ರಿ, ಬಿಟ್ಕೊಡ್ಬಾರ್ದು.
ಬಿಟ್ಕೊಡ್ಬಾರ್ದಾ?
ಏ ಸಿಕ್ತ್ರಿ ಇಲ್ಲಿ.
ಫೈನಲಿ ಈ ಸಲ ಕಪ್ ನಮ್ದೆ.
ಹೇಳ್ರಿ. ಮುತ್ತು ಕಂಡೆ,
ನಮ್ದು ಲೇಟ್ ಆದ್ರೂ ಆರ್ ಸಿ ಬಿ ತರ.
ಮುತ್ತು ಕಂಡೆ,
ಎಲ್ರಿಗೂ ಕೇಳಂಗೆ ಹೇಳ್ರಿ. ಮುತ್ತು ಕಂಡೆ, ರತ್ನ ಕಂಡೆ, ಮಾಣಿಕ್ಯದ ಮಾಣಿಕ್ಯ ಕಂಡೆ, ಮಾಣಿಕ್ಯದಂತ ಗಂಡಪ್ಪನ ಕಂಡೆ, ನತ್ ಬಂದವು.
ಮುತ್ತು ಕಂಡೆ, ರತ್ನ ಕಂಡೆ, ಮಾಣಿಕ್ಯ ಕಂಡೆ, ಮಾಣಿಕ್ಯದಂತ ಗಂಡಪ್ಪನ ಕಂಡೆ, ನತ್ ಬಂದವು,
ನತ್ತಂದ್ರೇನ್ರಿ? ನತ್ತಂದ್ರೇನು? ಹಾಂ ನತ್ ಬಂದವು, ನತ್ ಕೊಡಿಸ್ರಿ.
ನತ್ ಬಂದವು, ನತ್ ಕೊಡ್ಸ್ರಿ, ನತ್ ಕೊಡ್ಸ್ರಿ ವಿರಾಟ್ ವತ್ಸಲ್.
ಹೇಳ್ರಿ ಅವ್ರ ಹೆಸರು, ನತ್ ಕೊಡಿಸ್ರಿ. ಗಂಡನಂಗೆಲ್ಲ ಹೆಸರಿಟ್ಟು ಕರಿಬಾರ್ದ್ರಿ. ಹೇಳ್ರಿ, ಗಂಡಪ್ಪ ಗುಂಡಪ್ಪ ನತ್ ಕೊಡ್ಸಪ್ಪ ಅನ್ನ.
ಗಂಡಪ್ಪ ಗುಂಡಪ್ಪ ನತ್ ಕೊಡ್ಸಪ್ಪ.
ಹಾಲು ತುಪ್ಪ ಹಾಕಿಸ್ತವೆ, ನನ್ನ ಶಾಸ್ತ್ರ ಐತಿ. ಇದೆಲ್ಲರಿಗೆ
ಹಾ, ನೋಡ್ಬಿಡ್ರಪ್ಪ.
ನಾವ್ ಹೇಳ್ಕೊಟ್ಟಂಗೆ ಹೇಳ್ರಿ. ಮಾಂಗಲ್ಯಂ, ಅವ್ರು ನಿಮ್ಗೆ ಕೇಳಿಸುತ್ತೆ, ಅವ್ರು ಹೇಳೋದು ಕೇಳಿಸಲ್ಲ ಅಂತ ಹೇಳ್ಬೇಕು. ಮಾಂಗಲ್ಯಂ, ಇನ್ನೂ ಜೋರಾಗಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಶ್ಯತಂ ಶರದಶ್ಯತಂ ಶರದಶ್ಯತಂ.
ಮಾಂಗಲ್ಯಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಣ್ ಕಂಠೆ ಬದ್ನಾಮಿ ಶುಭಗೆ ತಂ ಜೀವ ಶರದರ್ಶಕಂ ಶರದರ್ಶತಂ ಶರದರ್ಶತಂ.
ಅವ್ರು ಹೇಳ್ತಾ ಇದಾರ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ. ಹೇ ಶುಭಗೆ ಮಾಂಗಲ್ಯವನ್ನ ಕಟ್ತಾ ಇದ್ದಾನೆ. ಎಲ್ಲಿ ಕಟ್ತಾ ಇದ್ದಾನಪ್ಪ ಅಂದ್ರೆ ಕಂಠೆ ಬದ್ನಾಮಿ ನನ್ನ ಕಂಠ ಕಟ್ತಾ ಇದ್ದಾನೆ. ನನ್ನ ಜೀವನದಲ್ಲಿ ಸುಖ ಮಾತ್ರ ಇರಂಗಿಲ್ಲ, ಕಷ್ಟ ಸುಖ ದುಃಖ ನೋವು ಎಲ್ಲವೂ ಕೂಡ ಇರುತ್ತೆ. ಅದೇ ರೀತಿಯಾಗಿ ನಾವು ಸಂತೋಷ ಸುಖ ಬಂದಾಗ ಯಾವ ರೀತಿ ಸಂತೋಷವಾಗಿ ಸ್ವೀಕಾರ ಮಾಡ್ತೇವೆ, ಅದೇ ರೀತಿಯಾಗಿ ನಾವು ದುಃಖ ಬಂದಾಗ ಕೂಡ ಸಂತೋಷವಾಗಿ ಸ್ವೀಕಾರವನ್ನ ಮಾಡಿ ಆದರ್ಶ ದಂಪತಿಗಳಾಗಿ ನಾವು ಬಾಳ್ವೆಯನ್ನ ಮಾಡಬೇಕು ಅಂತ ಬಂದು ಇವತ್ತಿನ ದಿವಸ ವಾಣಿಕ್ಯನ ಅವ್ರು ಹೇಳ್ತಾರೆ. ಆ ರೀತಿ ನಡ್ಕೊಂಡು ಹೋಗ್ತೀರಾ? ನಡ್ಕೊಂಡು ಹೋಗ್ತೀರಾ? ಮಾಂಗಲ್ಯಧಾರಣೆ ಮಾಡಿಸ್ಬೋದು, ದೈವದಪ್ಪಣೆ ಐತ್ಯಾ? ಹಾ, ನಿಧಾನವಾಗಿ ಇನ್ನ ಮೂರು ಗಂಟೆ ನಾಲ್ಕು ಇನ್ನು ಹತ್ತು ನಿಮಿಷ ಟೈಮ್ ಐತಿ.
ಹಿಂಗೆ ತರ್ಬೇಕು. ಹಾ, ಈ ರೀತಿ ಬರ್ಬೇಕು ಕೈ.
ಹಂಗೆ.
ಹಾ.
ಓಕೆ.
ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಹಾಗೆ ನೋಡಿಕೊಳ್ಳುತ್ತೇನೆ.
ಗಟ್ಟಿ ಮೇಳ ಹೇಳಿದ ಹಾಗೆ ನೋಡಿಕೊಳ್ಳುತ್ತೇನೆ.
ಇದು ಸತ್ಯ, ಇದು ಸತ್ಯ.
ಇದು ಸತ್ಯ, ಇದು ಸತ್ಯ.
ಜಯ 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 ಜಯ.
ಜಯ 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 ಜಯ.
ನೀವು ಕೂಡ ಸಹಭಾಗಿಯಾಗಿ ನಡ್ಕೊಂಡು ಹೋಗ್ತೀವಿ. ನಡ್ಕೊಂಡು ಹೋಗ್ತೀರಾ? ನಿಧಾನ ಕಾಲ ತುಪ್ಪ ಹಾಕ್ರಿ, ಕಾಯಿ ಹಿಡ್ಕೊಂಡು ಹಾಕ್ಬೇಕು ಬೇಗ. ಓಂ ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರುತ ದಾಶಾಮೇ ಶಂಭವೇ ಶುಭ್ಯಂ ಶಿವಲೋಕ ಜೀರ್ಷ ವಿಶ್ವಂಬರ ಪಂಚಪಾದಾಂ ನಾಮ ಸಂವತ್ಸರ ಶುಭನಕ್ಷತ್ರ ಶುಭನಾಮ ಯೋಗ ಶುಭನಾಮಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ. ಹೇಳ್ರಿ ರೀ, ಬರ್ರಿ ಇಲ್ಲಿ.
ಹ್ಮ್
ಹೌದು, ಹೇಳ್ರಿ, ನೀವು ಹೇಳ್ರಿ, ನೀವು ನೀವು ಹೇಳ್ರಿ ರೀ, ಬರ್ರಿ ಇಲ್ಲಿ.
ಬರ್ರಿ ಇಲ್ಲಿ.
ರೀ ಬರ್ರಿ.
ಪಾಪು ಹುಟ್ಟಿ ಇಪ್ಪತ್ತೊಂದು ದಿವಸ ಆಯಿತು.
ಪಾಪು ಹುಟ್ಟಿ ಇಪ್ಪತ್ತೊಂದು ದಿವಸ ಆಯ್ತು.
ಪಾಪುನ ಅತ್ತೆ ಕರಿ, ಪಾಪುನ ಅತ್ತೆ ಕರೀರಿ.
ಹಂಗಂದ್ರೆ
ಹೇಳ್ರಿ, ಪಾಪುನ ಅತ್ತೆ, ಅತ್ತೆ, ಅತ್ತೆ.
ಪಾಪುನ ಹತ್ರ ಅತ್ತೆ ಅತ್ತೆ ಅತ್ತೆ.
ಪಾಪುನ ಅತ್ತೆ ಕರೀರಿ.
ಪಾಪು ನಾಮಕರಣ ಮಾಡಬೇಕು, ಅತ್ತೆ ಕರೀರಿ ಅಂತ ಹೇಳ್ರಿ.
ಪಾಪು ನಾಮಕರಣ ಮಾಡ್ಬೇಕು. ಅತ್ತೆ ಕರೀರಿ.
ಕರೀರಿ. ಪಾಪುನ ಅತ್ತೆ ಯಾರು?
ಇವಳ.
ಹಾ,
ಆ ಬುಡಿ, ಸಾರಿ ಅಮ್ಮು.
ಹೆಸರು ಇಡಬೇಕು.
ಅಲ್ಲಿ ಹಂಗ ಸರ್ಕಮ್ಮ.
ಓ, ಅತ್ತೆ ಆಲ್ರೆಡಿ ಒಂದು ಪಾಪ ರೆಡಿ ಆಗೈತಿ ಅಲ್ಲಮ್ಮ ಒಂದು.
ಈಗ ಇನ್ನೊಂದು ರೆಡಿ ಇದೆ.
ಬರ್ರಿ, ಮುಂದಕ್ಕೆ ಬರ್ರಿ. ಹಾಂ, ಬಂದು ಕರೆದ ತಕ್ಷಣ ಹಂಗೆ ಬರಬಾರ್ದು ನೀವು. ಒಂದು ಒಂದು ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಡಪ್ಪ, ಬರ್ತೀನಿ ನಾಮಕರಣ ಮಾಡಕ್ಕೆ ಅಂತ ಹೇಳ್ರಿ.
ಹಾ ಅನ್ಬೇಕು. ಹಾ ಹಾ, ಡಿಮ್ಯಾಂಡ್ ಮಾಡು, ಡಿಮ್ಯಾಂಡ್ ಮಾಡು. ಹೇಳ್ಬೇಕು ಯಾಕಣ್ಣ ಅನ್ನಮ್ಮ.
ಹಂಡ್ರೆಡ್ ಪೇಜಿನ ಬುಕ್ ತಂಬರ ಬರ್ಕನಂತೆ.
ಹೇಳ್ರಿ, ಬಂಗಾರ ಕೊಡಿಸ್ಬಾ ಬರ್ತಾನಂತ ಹೇಳ್ರಿ.
ಹಾ, ಕೊಡ್ಸನ್ ಬಾಮ್ಮ, ನಿನಗಿಂತ ಯಾವ ದೊಡ್ಡ ಗೋಲ್ಡ್.
ಹೇಳ್ರಿ, ಮದುವೆ ಮಾಡ್ಕೊಂಡು ಸಾಲ ಮಾಡ್ಕೊಂಡನಿ,
ಮದುವೆ ಮಾಡ್ಕೊಂಡು ಸಾಲ ಮಾಡ್ಕೊಂಡಿಲ್ಲ,
ಸಾಲ ಮಾಡ್ಕೊಂಡನಿ,
ಸಾಲ ಮಾಡ್ಕೊಂಡಿಲ್ಲ.
ಮಗನ ಮದುವೆಗೆ, ಮಗನ ಮದುವೆಗೆ ಕೊಡಿಸ್ತಾನೆ ಬಾರವ ಅಂತ ಹೆಸರು ಹೇಳ್ರಿ.
ಮಗನ್ ಮದ್ವಿಗೆ ಕೊಡಿಸ್ತೇನೆ ಬಾರವ.
ನಮಗೂ ಬೇಡ, ನಿಮಗೂ ಬೇಡ, ಅತ್ತೆನ ಕರಿ ಅಂತ.
ನಮಗೂ ಬೇಡ, ನಿಮಗೂ ಬೇಡ. ಅತ್ತೆ ಕರೀ.
ಆ
ಅತ್ತೆ, ಅತ್ತೆ, ನಿಮ್ಮತ್ತೆ.
ಓ, ಅತ್ತೆನ್ ಕರೀರಿ.
ಅತ್ತೆ ಅವರಿಗೆ
ಅಮ್ಮ
ಏ, ನೀನ್ ಅಮ್ಮ, ಅವ್ರ ಅತ್ತೆ.
ಅವರಿಗೆ ಅದೇ ಅವರಿಗೆ.
ಕರೀರಿ, ಅಮ್ಮನ ಕರೀರಿ.
ಅಮ್ಮ, ಮೊಮ್ಮಗು ಬೇಕು ಅಂತಿದ್ದೆಲ್ಲ.
ಬರ್ರಿ ಮತ್ತೆ.